ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಇದ್ದೀನಿ. ಸೊ ಆರ್ಡ್ರ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ ನನಗೂ. ಹಾಗೆ ಇಲ್ಲಿ ಏನಕ್ಕೆ ನಾನು ವ್ಲಾಗ್ನ ಶುರು ಮಾಡಿದೆ ಅಂದರೆ, ನಮ್ಮಮ್ಮವ್ರು ಬೆಳಬೆಳಗ್ಗೆ ಏನು ಕೆಲಸ ಇಟ್ಕೊಂಡಿದ್ದಾರೆ ಬನ್ನಿ ತೋರಿಸ್ತೀನಿ. ಸೊ ನಮ್ಮಮ್ಮ ಮನೇಲಿದ್ದರೆ ಏನಾದರೂ ಒಂದು ಈ ಥರ ಕೆಲಸಗಳು ಮಾಡಿಸ್ತಾನೆ ಇರ್ತಾರೆ. ನನ್ನ ತಮ್ಮನ ಕೈಲಿ, ನಮ್ಮ ಅಪ್ಪನ ಕೈಲಿ ಜಾಸ್ತಿ ಇವರಿಬ್ಬರು ಮಾಡ್ತಾನೆ ಇರ್ತಾರೆ ಈ ರೀತಿ ಕೆಲಸಗಳು. ನೋಡಿ, ಅಲ್ಲಿ ನೆಲ ಎಲ್ಲ ಅಗಿತಾವ್ರೆ, ಅದೇನಕ್ಕೆ ಅಂತ ನೀವು ನೋಡಿ, ಹಾಗೆ ಸ್ಕಿಪ್ ಮಾಡ್ದೇನೆ. ಏನಾದರೂ ಒಂದು ಕೆಲಸಗಳು ಮಾಡ್ದೇನೆ ಇರೋರ್ನ ನಮ್ಮಂಥವ್ರನ್ನ ಅಂತಾರೆ. ಏನಾದರೂ ಒಂದು ಕೆಲಸ ಮಾಡೋರೆ ದೊಡ್ಡವರು. ಸೊ ಇದು ನಾನು ತಿಳ್ಕೊಂಡಿರುವಂಥದ್ದು.
అదా ఇంకా దీని కింద బాగా ఇస్తావు, నేల బాగుంది.
బాగున్నా కారు ಅದನ್ನು పారాಡ್ತಾವಲ್ಲ అక్కడ, ಅದ ಕಸಿನ್ ಅಕ್ಕಡ వారి ఇంటి పక్కన.
అక్కడే కార్పొరేట్ ఇడిసి మీరు ఒక లోడ్ మూతరిసి వారి ఇంటి పక్కకు దానికి వేసి ఇది కార్పొరేట్ కంతకి వేసుకొని రుబ్బుకొని సన్న కాలు గిడానికి అంటే లేదంటే ఒక రబ్బర్ పైప్ తెమ్మాల. ఈ నీళ్ళు పోయేకి ఇట్లా రేవు చేసినట్లు చేసి పైపు పూడమల.
ಒಂದೊಂದ್ ಇಕ್ಕಿ ದೂರ ದೂರ ಇಕ್ಬೇಕನ್ಸುತ್ತೆ.
ಬಂಗಾರಿ. ಹಲೋ ಎಲ್ರಿಗೂ. ಸೊ ಈಗ ಲಿಂಗಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೇಲಿ ರೆಡಿ ಆದ್ವಿ. ಮೊನ್ನೆ ಡೀಪ್ ಫ್ರೈ ಮಾಡಿದ್ದೆ ಆಯಿಲು, ಅದೊಂದು ಸ್ವಲ್ಪ ನಾನು ಒಗ್ಗರಣೆಗೆ ಬಳಸ್ಕೊಂಡಿದ್ದೆ. ಆ ಥರ ಎಲ್ಲ ಚೆನ್ನಾಗಿರೋದು ಬಳಸಿದ್ರೆ ಆ ಥರ ಏನೂ ಎಫೆಕ್ಟ್ ಆಗ್ತಾ ಇರಲಿಲ್ಲ. ಇವಾಗ ಗೊತ್ತಿಲ್ಲ ಯಾಕೋ ಆ ರೀತಿ ಆಗಿದೆ. ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ಬಿಟ್ಟು ಫುಲ್ಲು ನವೆ ಆಗ್ತಿದೆ ಕೈ, ಬಲಗೈ ಫುಲ್ಲು. ಸೊ ಹಂಗಾಗಿ ಒಂದ್ಸಾರಿ ಹೆಂಗಾದ್ರೂ ಆಗಲಿ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ತೋರಿಸ್ಕೊಂಡು ಬರೋಣ ಅಂತಂದು ಈಗ ಹೊರಟಿದ್ದೀವಿ. ಹೋಗ್ಬಿಟ್ಟು ಫಸ್ಟು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಅಲ್ಲಿ ಮೆಡಿಸಿನ್ ತೊಗೊಂಡು ಬರೋಣ ಅಂತಂದು. ಇಲ್ಲಿ ನಮ್ಮೂರಲ್ಲಿ ನರ್ಸ್ ಇದ್ದಾರೆ ಒಬ್ಬರು, ಅವ್ರು ಹೇಳಿದ್ರು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲೇ ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರ್, ಈಗ ನೋಡಿ ತೋರಿಸಿ ಅಂತ ಅಂದರು. ಹಾಗಾಗಿ ಈಗ ಹೋಗೋಣ. ಸೊ ನೋಡ್ತೀನಿ ಯಾವ ರೀತಿ ಇರುತ್ತೆ ರಿಸಲ್ಟ್ ಅನ್ನೋದು. ಮುಂಚೆ ಹೋಗ್ತಾ ಇದ್ವಿ, ಅವಾಗೆಲ್ಲ ಡಾಕ್ಟ್ರು ಪರ್ಫೆಕ್ಟಾಗಿ ಇರ್ತಾ ಇಲ್ಲ, ಅಂದರೆ ಟ್ರಾನ್ಸ್ಫರ್ ಆಗಿದ್ರಲ್ಲ, ಹೊಸಬ್ರು ಬರೋದು ಹಂಗೆ ಹೋಗ್ತಾ ಇದ್ರಲ್ಲ. ನಮಗೂ ಒಂದು ಡಾಕ್ಟ್ರ್ ಆದರೆ ಚೆನ್ನಾಗಿ ಇಟ್ಕೊತಾರೆ ಏನೇ ಆಗಿರ್ಬೋದು. ಸೊ ಕಾಯಿಲೆಗಳು ಈ ಥರ ಪದೇ ಪದೇ ಚೇಂಜ್ ಆಗ್ತಾಯಿದ್ರೆ ಡಾಕ್ಟ್ರು ನಮಗೂ ಒಂಥರ ಇದು ಅನಿಸುತ್ತಲ್ವ ಹೋಗೋಕ್ಕೆ. ಹಂಗಾಗಿ ನಾನು ಪ್ರೈವೇಟಲ್ಲೇ ತೋರಿಸ್ತಾ ಇದ್ವಿ. ಅದಕ್ಕೆ ಮೊನ್ನೆ ಹೋಗಿದ್ರೆ ಅರವಿಂದನ್ ಕರ್ಕೊಂಡು ಅವತ್ತು ಹೇಳಿದ್ರು ನರ್ಸು, ನಮ್ಮ ಹಾಸ್ಪಿಟಲಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ ತೋರಿಸಿ ಅಂತಂದು. ಅದಕ್ಕೆ ಈಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಲಿಂಗದಳ್ಳಿಲಿ. ಹಾಗೆ ಶೇರ್ ಮಾಡ್ಕೊತೀನಿ ಹಾಸ್ಪಿಟಲ್ ಯಾವ ರೀತಿ ಇದೆ ಏನು ಅಂತ ಹೊರಗಡೆಯಿಂದ. ಆದರೆ ಹೊರಗಡೆಯಿಂದನೇ ತೋರಿಸ್ತೀನಿ, ಒಳಗಡೆ ನಾನು ವೀಡಿಯೋ ಮಾಡಬೇಕೋ ಇಲ್ಲೋ ಗೊತ್ತಿಲ್ಲ ಆಗಲಿ ನನಗೆ ಅದ್ರ ಬಗ್ಗೆ. ಹಾಗಾಗಿ ಹೊರಗಡೆನೇ ತೋರಿಸ್ತೀನಿ, ನೋಡ್ತಾ ಇರಿ. ಹಾಗೇನೆ ಈಗ ಹೊರಡ್ತಾ ಇದೀವಿ ನಾನು ನಮ್ಮ ಮನೆಯವರಿಬ್ರು.
ಹಾಸ್ಪಿಟಲ್ ಒಳಗೆ ಬಂದ್ವಿ. ಬಂದ್ಬಿಟ್ಟು ಒಂದು ಇಂಜೆಕ್ಷನ್ ತೊಗೊಂಡೆ. ನರ್ಸ್ ಇದ್ರು, ಸೊ ಅವ್ರ ಹತ್ರ ಇಂಜೆಕ್ಷನ್ ತೊಗೊಂಡು ಮತ್ತೆ ಟ್ಯಾಬ್ಲೆಟು, ಒಂದು ಸೋಪು ಮತ್ತು ಒಂದು ಕ್ರೀಮ್ನ ಕೊಟ್ಟರು. ಚಿಕ್ಕ ಚಿಕ್ಕದಾಗಿ ಪಿಂಪಲ್ಸ್ ಥರ ಆಗಿತ್ತು ಬಲಗೈಯಲ್ಲಿ, ಹಾಗಾಗಿ ಸುಮ್ಮನೆ ಏನಕ್ಕೆ ಜಾಸ್ತಿ ಆಗೋದು ಆಮೇಲೆ ಅಂತಂದು ಈಗ ಇಂಜೆಕ್ಷನ್ ಎಲ್ಲ ತೊಗೊಂಡೆ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಇದನ್ನೆಲ್ಲ ಒಂದೊಂದು ಕ್ಲಿಪ್ನ ತೋರಿಸಿದಾರೆ ಅಷ್ಟೇ. ತುಂಬ ಚೆನ್ನಾಗಿ ಕ್ಲೀನ್ ಆ್ಯಂಡ್ ನೀಟಾಗಿದೆ ಗೌರ್ಮೆಂಟ್ ಹಾಸ್ಪಿಟಲ್ಲು. ಇದು ಲಿಂಗದಳ್ಳಿಯಲ್ಲಿರುವಂಥ ಹಾಸ್ಪಿಟಲ್ ತೋರಿಸ್ತಾ ಇರುವಂಥದ್ದು. ನಾವು ಚಿಕ್ಕ ಪುಟ್ಟ ಕಾಯಿಲೆಗಳಿಗೆಲ್ಲ ಇಲ್ಲೇ ಬರೋದು, ಇಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಏನಾದರೂ ಬಂದರೆ ಪಾವಗಡ, ತುಮಕೂರು, ಬೆಂಗಳೂರು ಈ ರೀತಿ ಹೋಗ್ತೀವಿ. ಹೊರಗಡೆಯಿಂದ ನೋಡ್ತಾ ಇರ್ಬೋದು ಒಂದು ವ್ಯೂ. ಸೊ ಇಷ್ಟೇ ನಾನು ಕವರ್ ಮಾಡಿದ್ದು, ಜಾಸ್ತಿ ಏನು ಕವರ್ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ನೆಕ್ಸ್ಟ್ ಬಂದ್ವಿ ಮನೆಗೆ.
ಹಲೋ, ಸೊ ಈಗ ಪಾವಗಡ ಹೊರಟ್ವಿ. ಯಾಕೆಂದರೆ ಸ್ವಲ್ಪ ಟೈಲರ್ ಹತ್ರ ಕೆಲಸ ಇದೆ. ನಂದು ಒಂದು ಸ್ಯಾರಿನೂ ಒಂದು ಬ್ಲೌಸ್ ಕೊಟ್ಟಿದ್ದೆ, ಒಂದಲ್ಲ ನಾಲ್ಕು ಐದು ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಬೇಕು, ನಾಳೆ ಹಬ್ಬ ಇದೆ, ಹಾಗಾಗಿ ಅದು ಯಾವ ಹಬ್ಬ ಏನು ಅಂತ ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಹೇಳ್ತೀನಿ. ಆ ಸ್ಯಾರಿ ಅದಕ್ಕೆ ಅಂದರೆ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಅಂತಂದು ತೊಗೊಂಡಿದ್ದು, ಪೂಜೆಗೆ ಇಟ್ಟಿದ್ದೆ ನೋಡ್ರಿ. ಸೊ ನಾನು ಸೇಲ್ ಮಾಡಿರುವಂಥ ಸ್ಯಾರಿನೇ ತೊಗೊಂಡಿದ್ದು, ಅದನ್ನು ಪೂಜೆಗೆ ಇಟ್ಟಿದ್ದೆ. ಅದನ್ನು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸಿದ್ದೀನಿ ಬ್ಲೌಸು. ಆ ಸ್ಯಾರಿನ ಹಾಕೊಳ್ಳೋಣ ಹಬ್ಬಕ್ಕೆ ಅಂತಂದು ಹೇಳ್ಬಿಟ್ಟು ಅದನ್ನು ಸ್ಟಿಚಿಂಗ್ ಅಂತ ಕೊಟ್ಟಿದ್ದೆ, ರೆಡಿಯಾಗಿದೆ ಅಂತ ಹೇಳಿದ್ರು. ಹಾಗೆ ಐಬ್ರೋ ನೋಡ್ಬೋದು ನೀವು, ಸುಮಾರು ಅಂದರೆ 2 ತಿಂಗಳಾಗಿದೆ ಐಬ್ರೋನೇ ಮಾಡಿಸಿಲ್ಲ. ಹೆಂಗೋ ಹಬ್ಬ ಅಲ್ಲ ನಮ್ಮೂರಲ್ಲಿ, ಐಬ್ರೋ ಮಾಡ್ಸೋಣ ಅಂತಂದು ಎರಡೂ ಆಗುತ್ತೆ, ಮತ್ತು ಪೂಜೆಗೆ ಹೂ ತಂದಂಗೂ ಆಗುತ್ತೆ ಅಂತಂದು ಎಲ್ಲನೂ ಒಟ್ಟಿಗೆ ಆಗುತ್ತೆ ಅಂತ ಈಗ ಹೊರಟಿದ್ದೀವಿ ಪಾವಗಡ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರು, ಆದ್ರೂ 1 ಅವರ್ ಬಂದೋಗು ಅಂತಂದು ಹೇಳಿದಕ್ಕೆ ಪಾಪ ಬಂದರು. ಸೊ ಈಗ ಅವ್ರ ಕಾರ್ ತೆಗಿತಾವ್ರೆ. ನಾನು ಸ್ವಲ್ಪ ನಮ್ಮಮ್ಮನ ಸ್ಯಾರಿಗಳು ಇದೆ ಸ್ಟಿಚಿಂಗ್ಗೆ ಕೊಡುವಂಥದ್ದು, ತೋರಿಸ್ತೀನಿ ತಾಳ್ರಿ. ನೋಡಿ, ಈ ಕವರಲ್ಲಿ ಇಟ್ಕೊಂಡಿದ್ದೀನಿ ನಮ್ಮಮ್ಮನ ಸ್ಯಾರೀಸು ಮತ್ತು ನಂದೊಂದೆರಡು ಟಾಪ್ಸ್ ಇದೆ, ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಫಿಟ್ಟಿಂಗ್ ಮಾಡಿಸ್ಕೋಬೇಕು. ಹಾಗಾಗಿ ಎಲ್ಲ ತಗೊಂಡು ಈಗ ಹೊರಟಿದ್ದೀನಿ. ಐಬ್ರೋ ಮಾಡಿಸ್ಕೊಂಡು ಮತ್ತು ಅಲ್ಲಿ ಹೂವು ಎಲ್ಲ ತೊಗೋಬೇಕಲ್ಲ, ಸೊ ಅಲ್ಲಿ ಒಂದೊಂದಾಗಿ ಹಂಗೆ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತಾ ಹೋಗ್ತೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ಇದು ಟಾಪ್ ಬಂದುಬಿಟ್ಟು ಹಳೇದೇ ಹೇಳ್ರಿ, ಹೊಸದೇನಲ್ಲ. ಓಕೆ, ಈಗ ಟೈಮ್ ಆಗುತ್ತೆ, ಹೊರಡೋಣ ಅಂತೆ. ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ನಾನು ಕಂಟಿನ್ಯೂ ಮಾಡ್ತಾ ಇರ್ತೀನಿ ವ್ಲಾಗ್ನ.
ಫೈನಲಿ ಪಾವಗಡದಲ್ಲಿ ಸಲೂನಲ್ಲಿ ಇದ್ದೀನಿ. ಐಬ್ರೋ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತಂದು. ಜಾಸ್ತಿ ನಾನು ಐಬ್ರೋ ಮಾಡ್ಸೋಕೆ ಹೋಗಲ್ಲ ಹೇಳ್ರಿ. ಏನಾದರೂ ಒಂದು ಅಕೇಶನ್ಸು, ಹಬ್ಬಗಳು, ಈ ಥರ ಫಂಕ್ಷನ್ಸ್ ಇದ್ದರೆ ಮಾತ್ರ ಐಬ್ರೋ ಮಾಡಿಸ್ತೀನಿ, ಇಲ್ಲಾಂದರೆ ನ್ಯಾಚುರಲಾಗಿ ಅದೇ ರೀತಿ ಇದ್ಬಿಡ್ತೀನಿ. ಮೇಕಪ್ಪು ಆ ಥರ ಎಲ್ಲ ನಾನು ಹಾಕ್ಸೋದೇ ಇಲ್ಲ. ಏನಾದರೂ ಪ್ರಮೋಷನ್ಸ್ ಇದ್ದರೆ ಮಾತ್ರ ಮೇಕಪ್ ಹಾಕ್ಸೋದು, ಇಲ್ಲಾಂದರೆ ನಾರ್ಮಲಿ ಒಂದು ಫೇರ್ ಆ್ಯಂಡ್ ಲವ್ಲಿ, ಒಂದು ಪೌಡರ್ ಅಷ್ಟೇ ನಾನು ಬಳಸೋದು. ಆದರೂ ತುಂಬ ಜನ ಮೇಕಪ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ, ಯಾವುದೇ ಥರ ಮೇಕಪ್ ಮಾಡಲ್ಲ ನಾನು.
ದುಡ್ಡು ನೋಡಿ ಎಲ್ಲಿಕ್ತಾನ ಅವನು. ಏ ಬಾರ ಇಲ್ಲಿ, ನಿನ್ಗೆ ಐದವೆ. ಓ ಎಲ್ಲಿವರೆಗೆ ಕಟ್ಟಿದ್ರಮ್ಮ?
ಏ ಬಾಕ ಇಳಿಸ್ ನಿಂಗೆ.
ಅಯ್ಯೋ, ನಾನು ವಿಡಿಯೋ ತೆಗಿತಿದ್ದೀನಿ.
ಏ ಆಮೇಲೆ ಕಟ್ ಮಾಡು, ಆಮೇಲೆ ಕಟ್ ಮಾಡು. ಜಾಸ್ತಿ ಭಾರ ಆಯ್ತು, ಅಲ್ಲೇ ತಗ್ದಾಕೊಂಡ್
<laughs> ಏಯ್ ದಿಂಚ್ರ ಲೇಸಿ.
ನೀರೇ
ಎಲ್ಲಿ ಕಟ್ತಿದ್ದೀರಾ?
ನಾಗಮ್ದು ಐಡಿಯಾ ಇದೆ.
ಅಲ್ಲ, ಅಲ್ಲಿ ಯಾಕೆ ಕಟ್ಟಿದ್ರಿ? ಇತ್ತಾಗ ಇಲ್ಲೆಲ್ಲ ಸೈಡ್ಗೆ ಇತ್ತಾಗ ಕಟ್ಕ, ಈಗ ಇತ್ತಾಗೆಲ್ಲ ಕಟ್ಟಬೇಕಾಗಿತ್ತು ಇಲ್ಲಿ.
ಪಾಪ.
ನೋಡಿ, ಈತ ಕುಂಟದ ಅಂತ ಬಂಡಿದೆ.
ಹಾಂ.
ಹ್ಞೂ, ಇದ್ರೆ ಇರ್ಲಿ ಬಿಡು, ಆಗ್ತತೆ.
ಈ ಬಂಡ್ ಪಾಗು ಕೊಟ್ಟಿಡ ಅಯ್ಯಲ್ದೆ.
ಹ್ಞೂ ಹ್ಞೂ
ಹಾಂ, ಆಗ್ತತೆ ಹೇಳು. ಅದು ಒಡಗ್ತಾನೆ ಎಲ್ಲ ಅದ್ರ ಮ್ಯಾಕೆ ಇಕ್ಕೊಂಬನ.
ಹ್ಞೂ ಮತ್ತೆ ಬಿಡು, ಆಗ್ತೈತೆ.
ಹ್ಞೂ, ಮಾಡತ್ತ ಬಿಡ್ರಿ.
ಆ ಅಜ್ಜಿ ಏನಂತಾನೆ, ಅಲ್ಲೇ ತಗೊಂಬಂದ್ಬಿಟ್ಟು ಇಟ್ಟಿಗೆ ನಮ್ಮನ್ನು ತಗೊಳೋ ಬರ್ತಿದ್ದಾರೆ.
ಹ್ಞೂ. ಯಾವಾಗತ್ನಂತೆ?
ಆವಾಗಲೇ ತಗೊಬಂದಂತಲ್ಲ ಇಟ್ಟಿಗೆ.
ಯಾರು ಹೇಳಿದ್ರು?
ಆ ಅಜ್ಜನೇ.
ಅವತ್ತು ನಾನು ಅವಜ್ಜಿ ಇಲ್ಲ ಅಂತಂದಾಗ.
ಏನೋ ಆ ಅಜ್ಜನೇ ಅಂದಿದ್ದು.
ಹ್ಞೂ.
ಬಲ್ಟಕ್ಕೆ ಬರ್ತವೆ ಅಂತಂದು ಇಟ್ಕೊಂಡು ಏ ಶು ಇವು ನೋಡಿ ಬೇಕು ಹಾಕ.
ಏ, ಅವಜ್ಜಿ ಇಲ್ಲ, ನೀನೇ ನೋಡ್ದಲ್ಲ ಅವಜ್ಜಿಲ್ದಾಗಲ್ಲ ಅಂತ ಅಂದಿದ್ದೆ.
ಏನೋ ನಮ್ಮ ಹಂಗಂದ.
ಹ್ಞೂ, ಎಲ್ಲ ಅನ್ಕೊಂಡಂದ ಬಿಡು.
ಬಲ್ಟಕ್ಕೆ ಬರ್ತವೆ ಅಂತ ಇಟ್ಕೊಂಡಿದ್ರೆ
ಹ್ಞೂ.
ಬರ್ತಿದ್ದಾರೆ.
ನೋಡಮ್ಮ.
ಹಾಂ.
ನಾವು ಅಜ್ಜಿಲ್ದಾಗ ನಾನು ತಂದಿದ್ದೆ 50 ಮನೆ ಅಂತ.
ಏನೋ ನಮ್ಮ ಹಂಗೆ ಬೈಕಂತಿದ್ದ.
ಎಲ್ಲ ಅನ್ಕೊಂಡ್ರಂತ.
ಏ ಲಚ್ಚು, ನಿಮ್ಮಪ್ಪ ತಾಳಿ ಕಟ್ಟಿರೋದು ಫೋಟೋಗಳಿದಾವೇನು ನಿಮ್ಮಮ್ಮಗೆ?
ನನಗಿಲ್ಲಪ್ಪ.
ನಿನ್ಗಲ್ಲೇ ನಿಮ್ಮಪ್ಪ ಕಟ್ಟಿರೋದು. ಲಚ್ಚು, ಇಲ್ಲಿ ನೋಡಿಲ್ಲೇ, ಇಲ್ಲಿ ನೋಡ್ ಬಂಗಾರಿ.
ನೋಡ ಯಾವ ಇದಾವೇನ.
ಲಚ್ಚಮ್ಮ, ಮೂರ್ತಿ ರೋಜಮ್ಮಗೆ ತಾಳಿ ಕಟ್ಟಿರೋ ಫೋಟೋಗಳಿದಾವೇನು?
ಬಾರೆ.
ನಮ್ಮ ಅಕ್ಕರ ಮಂತಾಗ ಯಾವ ಬಾಡೆ ಮಕ್ಳಿಗೆ ಇಕ್ಕಿದ್ರು ನೋಡೋದೇ.
ಹಾಂ, ಮೂರ್ತಿ ತಾಳಿ ಕಟ್ಟಿರೋ ಫೋಟೋಗಳಿದಾವೆ. ಮತ್ತು ನಾಗಮ್ಮ ರಾಮಮೂರ್ತಿ
ಒಂದೇ ಫೋಟೋ ಅಷ್ಟೇ.
ಒಂದೇನೆ. ಇವರ ಇದಾವ? ನಿಮ್ಮಪ್ಪನ ಅಮ್ಮ ನಾವು ಮತ್ತು ನಮ್ಮವು ನಮ್ಮವಿಲ್ಲ ಲಾಚಿ. ಬಿಡ, ಬೆಕ್ಕ ಹಿಡ್ಕೊಂಡೇನೋ. ಪಾಗೋಡದಿಂದ ಐಬ್ರೋ ಮಾಡಿಸ್ಕೊಂಡು ಬಂದಾದ್ಮೇಲೆ ನನ್ನ ತಮ್ಮ ಅವರು ಅದು ಗೀಸರ್ನ ತರಿಸಿದ್ರು ನನ್ನ ರೀತಿ ಒಂದು, ಅದನ್ನೆಲ್ಲ ಸೆಟ್ ಮಾಡ್ತಾ ಇದ್ರು, ರೆಡಿ ಮಾಡ್ತಾ ಇದ್ರು. ಅಲ್ಲೊಂದು ಸ್ವಲ್ಪ ವೀಡಿಯೋನ ಕವರ್ ಮಾಡ್ಕೊಂಡು ಹಾಗೆ ರಾತ್ರಿ ಆಗೋಯ್ತು. ಇಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹಾಲೊಳಗೆ ಮಾಡ್ಬೇಕು ನಾವು, ಕಾಯಿ ಸುಲ್ಕೊಡಿ ಅಂದರೆ ಸುಲ್ಕೊಡ್ತಾ ಇದ್ದಾರೆ ಹೊರಗಡೆ ಕುತ್ಕೊಂಡು. ನಮ್ಮ ಸಿಂಬ ಸ್ವಲ್ಪ ಜಾಸ್ತಿ ತರಲೆ ಮಾಡ್ತಾವನೆ, ಅದಕ್ಕೆ ಅದನ್ನ ನೈಟ್ ಹೊತ್ತು ಕಟ್ಟಾಕೋದು ಬೇಡ, ಬಿಟ್ಬಿಡೋಣ ಅಂತಂದು ಹೇಳ್ತಾ ಇದ್ರು. ಅದೇ ಸ್ವಲ್ಪ ಮಾತಾಡ್ತಾ ಇದ್ವಿ ನಾನು ನಮ್ಮ ಮನೆಯವರು. ಈಗ ನೈಟ್ ಅಡುಗೆಗೆಲ್ಲ ಜೋಡಿಸ್ಕೊಂಡು ಮತ್ತೆ ಬೆಳಗಿನ ಜಾವನೇ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಬೇಕು. ಬೆಳಿಗ್ಗೆ ಆದರೆ ವಾಲ್ಮೀಕಿ ಹಬ್ಬ, ನಾನು ಹೇಳಿಲ್ಲ ಮುಂಚೆನೆ, ಸೊ ಈಗ ಹೇಳ್ತಾ ಇದ್ದೀನಿ. ನಮ್ಮೂರಲ್ಲಿ ವಾಲ್ಮೀಕಿ ಹಬ್ಬ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಕೊಬ್ಬರಿ ತುರ್ಕೊಡೋದು ಮತ್ತು ತರಕಾರಿ ಎಲ್ಲ ಕಟ್ ಮಾಡ್ಕೊಡೋದು, ಈ ರೀತಿ ಹೆಲ್ಪ್ಗಳೆಲ್ಲ ಮಾಡ್ತಾರೆ. ಯಾಕಂದರೆ ಒಬ್ಬಳೇ ಆಗಿರೋದ್ರಿಂದ ಎಲ್ಲ ಕೆಲಸ ಮಾಡೋದು ಅವರು ನೋಡ್ತಾರೆ, ಯಾರು ಹೆಲ್ಪ್ ಮಾಡೋಕ್ಕಿರಲ್ಲ ಅಂತಂದು ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ಅವರಂತೂ ಮಕ್ಳು ಗಂಡು ಮಕ್ಳು ಬಿಡ್ರಿ, ಅವರಂತೂ ಏನು ಕೆಲಸನೂ ಕಲ್ತಿಲ್ಲ, ಮಾಡೋದು ಇಲ್ಲ ಅವರು. ಸೊ ಎಷ್ಟು ಬಡ್ಕೊಂಡ್ರು ಕೆಲಸಗಳೇ ಮಾಡಲ್ಲ. ಹಾಗಾಗಿ ಏನೇ ಕೆಲಸ ಇದ್ರೂ ನಾನು ನಮ್ಮ ಮನೆಯವ್ರು ಈ ಥರ ಶೇರ್ ಮಾಡ್ಕೊಂಡು ಮಾಡ್ತೀವಿ. ನೈಟು ಅಡುಗೆಗೆಲ್ಲ ಜೋಡಿಸ್ಕೊಂಡು ಬೆಳಗಿನ ಜಾವ ಎದ್ದು ಅಡುಗೆಗಳೆಲ್ಲ ಮಾಡಿ ಆಮೇಲೆ ನಾನು ಕುಂಭ ಎಲ್ಲ ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಒಂದು ಸ್ಟೀಲ್ ಬಿಂದಿಗೆಗೆ ಆ ರೀತಿ ತುಂಬಿದ ಕೂಡ ನೀರು ಹಾಕ್ಬಿಟ್ಟು ತೆಂಗಿನಕಾಯಿ ಇಟ್ಕೊಂಡು ನಾವು ಆ ಥರ ಮಾವಿನ ಡೆಕೋರೇಷನ್ ಮಾಡಿ ಹೂವೆಲ್ಲ ಹಾಕಿ ಆ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಹೊತ್ಕೊಂಡು ಹೋಗುವಂಥದ್ದು ಕುಂಭನ. ಹಾಗೆ ನಾನು ವೇರ್ ಮಾಡಿರುವಂಥ ಈ ಸ್ಯಾರಿ ಬಂದ್ಬಿಟ್ಟು ನಾನು ಸೇಲ್ ಮಾಡುವಂಥ ಸ್ಯಾರಿನೇ, ತುಂಬ ಚೆನ್ನಾಗಿದೆ. ಇದನ್ನ ನಾನು ಪೋಸ್ಟ್ ಮಾಡಿದಾಗಂತೂ ಸೊ ಎಲ್ಲ ಬುಕ್ ಆಗೋಯ್ತು. ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ತಗೊಂಡಿದ್ನಲ್ಲ, ಪೂಜೆಗೆ ಇಟ್ಟಿದ್ನಲ್ಲ ಆ ಸ್ಯಾರಿ ಇದು. 2100ಗೆ ಕೊಟ್ಟೆ ಇದು. 2600 700ಗೆ ಸೇಲ್ ಮಾಡ್ತಾ ಇದ್ರು ಬೇರೆಯವರೆಲ್ಲರೂ. ನಾನು ಮಾತ್ರ 2100ಗೆ ಕೊಟ್ಟಿದ್ದೆ. ಅಂದರೆ ನಾನು ಹೇಳಿದ್ನಲ್ಲ, ಬರೀ 100 ರೂಪಾಯಿ ಮಾರ್ಜಿನ್ ಇಟ್ಕೊಂಡು ನಾನು ಕೊಡ್ತಾ ಇದ್ದೀನಿ ಅಂತಂದು.
ಸೀರೆ ಅಂತೂ ಭಾಳ ಚೆನ್ನಾಗಿದೆ. ರೋಜಾ ಇದರಲ್ಲಿ ಒಂದು ಪಿಂಕ್ ತಗೊಂಡವಳೆ. ಅದು ನೆಕ್ಸ್ಟ್ ಯಾವಾಗಲಾದ್ರೂ ಹಾಕೊಂಡಾಗ ಅದನ್ನು ಶೇರ್ ಮಾಡ್ಕೊತೀನಿ. ಇನ್ನೇನು ಟೈಮ್ ಆಯಿತು, ನಮ್ಮ ಮನೆಯವ್ರು ಬೇರೆ ಕೆಲ್ಸಕ್ಕೆ ಹೋಗಿದ್ರು. ಇದನ್ನ ವೀಡಿಯೋ ಶೂಟ್ ಮಾಡಿರೋದು ನಮ್ಮ ಮನೆಯವ್ರ ಫ್ರೆಂಡ್ ಅವಣ್ಣ. ಹಾಗಾಗಿ ಸ್ವಲ್ಪ ಆ ರೀತಿ ಇರುತ್ತೆ ವಿಡಿಯೋ ಅನ್ನೋದು. ಅಂದರೆ ಸ್ವಲ್ಪ ಅವ್ರ ಮೊಬೈಲಲ್ಲೇ ಶೂಟ್ ಮಾಡಿ ನಾನು ಶೇರ್ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಸ್ವಲ್ಪ ವೈಬ್ರೇಟ್ ಆಗುತ್ತೆ ವಿಡಿಯೋ ಅನ್ನೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಂದ ಕುಂಭ ಹೊತ್ಕೊಂಡು ಈಗ ಊರು ಫುಲ್ಲು ಅಂದರೆ ಮೆರವಣಿಗೆ ಮಾಡ್ಕೊಂಡು ವಾಲ್ಮೀಕಿ ಅಲ್ಲಿ ಹಿಂದ್ಗಡೆ ನೋಡ್ರಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ಇಲ್ಲಿಂದ ತುಂಬ ಜನ ಕಟ್ಟಿಲ್ಲ ಕುಂಭಗಳು. ಕುಂಭಗಳೆಲ್ಲ ನಾವು ಇರೋವಂಥವ್ರು ಎಲ್ಲರೂ ಕಟ್ಬಿಟ್ರೆ ಎಷ್ಟೊಂದು ಕುಂಭ ಆಗುತ್ತೋ. ಬೆರಳೆಣಿಕೆಗಷ್ಟೇ ಕಟ್ಟಿರೋದು, ಆದ್ರೂ ಇಷ್ಟು ಕುಂಭ ಕಟ್ಟಿದ್ದಾರೆ. ನಾವಂತೂ ವರ್ಷ ವರ್ಷನೂ ಕಟ್ತಾ ಇರ್ತೀವಿ. ಏನಾದರೂ ಕಟ್ಟದೇ ಇರೋ ಪರಿಸ್ಥಿತಿಲಿದ್ದಾಗ ಮಾತ್ರ ಕಟ್ಟಲ್ಲ ಕುಂಭ, ಅಷ್ಟು ಬಿಟ್ಟರೆ ಇನ್ನು ವರ್ಷ ಕಟ್ತೀವಿ. ಸೊ ನಮ್ಮಹಬ್ಬ ಅಂದಮೇಲೆ ಚೆನ್ನಾಗೇ ಮಾಡಬೇಕು. ಆದರೆ ಯಾರೂ ಜಾಸ್ತಿ ಕುಂಭನೇ ಕಟ್ಟಲ್ಲ ನಮ್ಮೂರಲ್ಲಂತೂ. ಫಸ್ಟು ಪ್ರತಿಷ್ಠಾಪನೆ ದಿನ ಅವಾಗಂತೂ ತುಂಬ ಚೆನ್ನಾಗಿ ಎಲ್ಲರೂ ಕಟ್ಟಿದ್ರು. ಈಗಂತೂ ತುಂಬ ಕಡಿಮೆ, ಬೆರಳೆಣಿಕೆಗೆ ಮಾತ್ರ ಸಿಗುತ್ತೆ. ಇನ್ನು ಹಬ್ಬ ಅಂತ ಮಾಡೋದೇನು ಕೇಳ್ರಿ, ದೇವ್ರಿಗೆ ನಾವು ಅರ್ಪಿಸ್ಬೇಕು ಅಂತಂದು ಅದು ಇಲ್ಲವೇ ಇಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು ನಮಗೆ, ಯಾಕಂದರೆ ಅಲ್ಲಿ ಕುಂಭಗಳು ನೋಡಿದ್ಮೇಲೆ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಕುಂಭ ಎಲ್ಲ ಹೊತ್ತು ದೇವ್ರಿಗೆಲ್ಲ ಒಪ್ಪಿಸಿ ಮತ್ತೆ ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಸಂಜೆ ಅಂದರೆ ಒಂದು 7 ಗಂಟೆಗೆ ನಾವು ಬಂದಿದ್ದಾಯಿತು. ಯಾಕಂದರೆ ಅಲ್ಲಿವರೆಗೂ ಸ್ವಲ್ಪ ಮನೆ ಕೆಲಸಗಳೆಲ್ಲ ಹಂಗೆ ಉಳ್ಕೊಂಡಿದ್ವು ಪೆಂಡಿಂಗ್, ಅವೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ 7 ಗಂಟೆ ಆಯಿತು. ಆಗಲೇ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸ್ವಲ್ಪ ಸೌಂಡ್ ಬಾಕ್ಸ್ ಎಲ್ಲ ಇಟ್ಕೊಂಡು ಡ್ಯಾನ್ಸ್ ಮಾಡಿದ್ದಷ್ಟೇ, ಯಾವುದೇ ಥರ DJ permission ಆ ಥರ ಯಾರಿಗೂ ಕೊಡ್ತಾ ಇಲ್ಲ. ಸೊ ಹಂಗಾಗಿ ಇದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಯಾಕಂದರೆ ಹಬ್ಬ ತುಂಬ ಚೆನ್ನಾಗಿ ಮಾಡ್ತೀವಿ. ಹೋದ ಸರಿನೂ ಏನೋ ಕೊಟ್ಟಿದ್ರೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಅವಾಗೆಲ್ಲ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ DJಗಳೆಲ್ಲ ತಂದು ತುಂಬ ಚೆನ್ನಾಗಿ ಎಂಜಾಯ್ ಮಾಡೋರು. ಈಗ ಬರೀ ಸೌಂಡ್ ಬಾಕ್ಸ್ ಅಷ್ಟೇ ಇಟ್ಕೊಂಡು ಈ ಥರ ಇದು ಮಾಡಿದ್ದು. ಆದ್ರೂ ತುಂಬ ಚೆನ್ನಾಗಾಯಿತು. ನಮ್ಮೂರಲ್ಲಿ ಹಬ್ಬಗಳಂದ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನಾನು ಅಂದರೆ ಅವ್ರವ್ರ ಊರಲ್ಲಿ ಅವ್ರಿಗೆ ಚಂದ, ಆದರೆ ನಮ್ಮೂರಲ್ಲಿ ನಾವಿದ್ದೀವಲ್ಲ, ಹಾಗಾಗಿ ನಮ್ಮೂರಲ್ಲಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಜನ ನೋಡ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನಿಲ್ಲ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಕುಣಿದು ಎಂಜಾಯ್ ಮಾಡಿದ್ರು. ಸುಮಾರು ಅಂದರೆ ಒಂದು 9:30 10 ಗಂಟೆವರೆಗೂ ಕುಣಿದ್ರು. ಹಾಗೆ ವಾಲ್ಮೀಕಿ ಸ್ಟ್ಯಾಚು ಹತ್ರ ಈಗ ಕುಣಿತಾ ಇರುವಂಥದ್ದು. ಅಲ್ಲಿಂದ ಕೆಳಗಡೆ ಡೌನಿಂದ ಮತ್ತೆ ಮೇಲ್ಗಡೆ ಬಂದಿದ್ದು. ಮತ್ತೆ ಇಲ್ಲೊಂದು ಸ್ವಲ್ಪ ಹೊತ್ತು ವಾಲ್ಮೀಕಿ ಸ್ಟ್ಯಾಚು ಹತ್ರ ಸ್ವಲ್ಪ ಎಲ್ಲರೂ ಕುಣಿದು ಈ ಥರ ಎಂಜಾಯ್ ಮಾಡಿ ನೆಕ್ಸ್ಟು ಹೋಗಿದ್ದು ಮತ್ತೆ ಕೆಳಗಡೆನೆ ರೌಂಡ್ ಹೊಡ್ಕೊಂಡು. ಇಲ್ಲಿ ಮೇಯ್ನು ಬಸ್ಸು ಈ ಥರ ಎಲ್ಲ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರ್ತಾವಲ್ಲ, ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಮಾಡೋದು, ಇಷ್ಟೊಂದು ಜನ ರೋಡಲ್ಲೇ ನಿಂತ್ಕೊಂಡು ಕುಣಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ವಾ. ಸೊ ಹಂಗಾಗಿ ಮತ್ತೆ ಏನಕ್ಕೆ ನಮ್ಮಿಂದ ಇನ್ನೊಬ್ರಿಗೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಮತ್ತೆ ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೆ ನಾನು ರೋಜಾ ಲಾಸ್ಯ 3 ಜನ ಬಂದಿದ್ವಿ. ಆ ಕಡೆ ನಮ್ಮ ಮನೆಯವರು ಅವರೆಲ್ಲ ವೀಡಿಯೋ ಶೂಟ್ ಮೇಲೆ ಅವ್ರು ಬ್ಯುಸಿಯಾಗಿದ್ರು. ನಾನೇನು ಈ ಥರ ಹಬ್ಬಗಳು ಏನಾದರೂ ಆದರೆ ಆ ಥರ ಏನು ಇದು ಮಾಡಲ್ಲ, ಶೂಟ್ ಎಲ್ಲ ಅವರೇ ನಮ್ಮ ಮನೆಯವರೇ ಮಾಡ್ತಾ ಇರ್ತಾರೆ. ನೋಡಿ ಅರವಿಂದ್ ಏನು ಕುಣಿತಾವನೆ ಪಾಪ, ಅವನು ಕ್ರಿಕೆಟ್ ಎಲ್ಲ ಆಡೋಕೆ ಹೋಗ್ಬಿಟ್ಟು ಸ್ವಲ್ಪ ಸುಸ್ತಾಗಿದ್ದಾನೆ, ಆದ್ರೂ ಕುಣಿದಿದ್ದಾನೆ. ನಮಗೆ ಈ ಗಂಡು ಮಕ್ಳ ಹತ್ರ ಎಲ್ಲಿ ನೋಡೋಕ್ಕೆ ಇದೇ ಇರಲ್ಲ, ಯಾಕಂದರೆ ಅವರು ಅಷ್ಟು ರಫ್ ಆ್ಯಂಡ್ ಟಫ್ ಆಗಿ ಇದು ಮಾಡ್ತಾ ಇರ್ತಾರಲ್ಲ, ಅಲ್ಲಿ ನಿಂತ್ಕೊಂಡು ನೋಡ್ಬೋದು ಅಷ್ಟೇ ದೂರದಿಂದ. ಹಾಗಾಗಿ ವೀಡಿಯೋ ಶೂಟ್ ಅಂತೂ ಯಾವುದು ಸರಿಯಾಗಿ ಆಗಲಿಲ್ಲ ನನ್ನ ಮಕ್ಕಳದು.
ಎಲ್ಲರೂ ಕುಣಿದು ಈ ಥರ ಎಂಜಾಯ್ ಮಾಡಿರೋದು ಮಾತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ತುಂಬ ಚೆನ್ನಾಗಿ ಇದು ಹಬ್ಬಕ್ಕೆ ಅಂತಂದೇ ರೆಡಿಯಾಗಿರ್ತಾರೆ, ಚೆನ್ನಾಗಿ ಕುಣಿಬೇಕು ಏನೋ ಅಂತಂದು. ಈ ಸರಿ ಡಿಜೆನೂ ಇಲ್ಲ, ಸೌಂಡ್ ಬಾಕ್ಸ್ ಅಷ್ಟೇ ಇಟ್ಕೊಂಡು ಈ ರೀತಿ ಎಂಜಾಯ್ ಮಾಡಿರೋದು. ನೋಡೋಣ ನೆಕ್ಸ್ಟ್ ಇಯರ್ ಏನಾದರೂ ಪರ್ಮಿಷನ್ ಇರುತ್ತೋ ಏನೋ ಅಂತಂದು. ಆದ್ರೂ ಎಲ್ಲ ಶೇರ್ ಮಾಡ್ತಾ ಹೋಗ್ಬೇಕಲ್ಲ. ಮತ್ತೆ ಅಲ್ಲಿಂದ ಈಗ ಕೆಳಗಡೆ ಬಂದಿದ್ದಾಯಿತು. ಇಲ್ಲಿ ಊರ ಮುಂದೆ ಬಂದ್ಬಿಟ್ಟು ಸೊ ಇಲ್ಲಿ ಕುಣಿತಾ ಇರೋದು. ಇಲ್ಲಂತೂ ಸುಮಾರು ಅಂದರೆ ಒಂದು 2-3 ಅವರ್ ಇಲ್ಲೇ ಎಲ್ಲ ಎಂಜಾಯ್ ಮಾಡಿದ್ದು ಕುಣಿದು. ನೋಡ್ತಾ ಇರ್ಬೋದು ಜನ ಧೂಳೆಲ್ಲ ಎಬ್ಸ್ತಾವ್ರೆ. ನಾವು ಸುಮ್ಮನೆ ಸೈಡಲ್ಲಿ ನಿಂತ್ಕೊಂಡು ನೋಡಿದ್ದಕ್ಕೇನೆ ಗಂಟ್ಲು ಅದೆಲ್ಲ ಡಿಜೆ ಎಲ್ಲ ಸಾರಿ ಸೌಂಡ್ ಬಾಕ್ಸ್ ಎಲ್ಲ ಆಫ್ ಆದಮೇಲೆ ಗಂಟ್ಲೆಲ್ಲ ಹೆಂಗೆ ನೋವ್ತಾ ಇತ್ತು ಅಂದರೆ ಧೂಳ್ಗೆನೆ. ಸೊ ಅದೆಲ್ಲ ನಾವು ಕುಡಿತಾ ಇರ್ತೀವಲ್ಲ ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು, ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ನಮ್ಮ ಲಾಸೆ ನಾನು ಕುಣಿತೀನಿ ಅಂತಂದು, ಆದರೆ ಜನ ನಡುವೆ ಬಿಟ್ಟರೆ ಅವರೆಲ್ಲ ಕಾಲ್ ಕಾಲೇ ತುಳ್ದಾಕ್ತಾವ್ರೆ. ಅದಕ್ಕೆ ಮತ್ತೆ ಸೈಡಿಗೆ ಕರ್ಕೊಂಡ್ವಿ. ಅವರಪ್ಪ ಅವರೆಲ್ಲ ಹಿಂದ್ಗಡೆ ಕುಣಿತಾ ಇದ್ರು. ಅವರಪ್ಪ ಎತ್ಕೊಂಡು ಕುಣಿತಾನೆ ಅಂತ ನಾವು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅವನು ಫ್ರೆಂಡ್ಸ್ ಜೊತೆ ಬಿಡದೆ ಬರಲಿಲ್ಲ ಈ ಕಡೆ. ಸರಿ ಅಂತ ಹೇಳ್ಬಿಟ್ಟು ನಾವೇ ಇಲ್ಲಿ ನಿಂತ್ಕೊಂಡು ನೋಡಿ ಸ್ವಲ್ಪ ಹೊತ್ತು. ಇವರು ನನ್ನ ತಮ್ಮ ಆಗಬೇಕು, ನನ್ನ ತಮ್ಮ, ನನ್ನ ತಮ್ಮನ ಮಿಸ್ಸಸ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಇವ್ರ ಹಬ್ಬಗಳಲ್ಲಂತೂ. ಈ ರೀತಿ ಮಾಡಿದ್ವಿ ವಾಲ್ಮೀಕಿ ಹಬ್ಬ, ವಾಲ್ಮೀಕಿ ಜಯಂತಿ. ನಿಮ್ಮೂರಲ್ಲಿ ಯಾವ ರೀತಿ ಮಾಡಿದ್ರಿ ಅಂತಂದು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಈ ರೀತಿ ವ್ಲಾಗ್ಸು ನನ್ನ ಡೈಲಿ ವ್ಲಾಗ್ಸು ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಆನ್ ಮಾಡಿ ಇಟ್ಕೊಂಡ್ರೆ ಪ್ರತಿಯೊಂದು ವಿಡಿಯೋನ ನಿಮ್ಮ ಮೊಬೈಲಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ thank you for watching.